ದಯಮಾಡಿ ಪೊಲೀಸ್ ಅಧಿಕಾರಿಗಳು ದಯಮಾಡಿ, ಯಾಕಂದ್ರ ಹಿಂದೆ ವೇದಿಕೆ ರಗಡೆ ಆದ್ರೆ ಎಲ್ಲರೂ ಹಿಂದಕ್ಕೆ ಹೋಗ್ಬೇಕು.
ಪ್ರಥಮವಾಗಿ ಗೋಮಾತೆಯನ್ನ ಪೂಜೆ ಮಾಡುವ ಮುಖೇನ ಕೇಳಬೇಕು. ಬೋಲೋ ಭಾರತ್ ಮಾತಾ ಕಿ. ಈ ನಾಡಿಗೆ ಕೊಡ್ತಕ್ಕಂಥ ಸಂದೇಶ ಕ್ರಾಂತಿವೀರ ಬ್ರಿಗೇಡ್ ಕಾರ್ಯಕ್ರಮ ಉದ್ಘಾಟನಾ. ವಿಶೇಷವಾಗಿ ಎಲ್ಲರಿಗೂ ಕೂಡ ಒಂದು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕನ್ನೇರಿ ಮಠದ ಶ್ರೀಗಳು ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಗೋಮಾತೆಯನ್ನು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕು, ಹಲವಾರು ಇಪ್ಪತ್ತೆಂಟು ತಳಿಯ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಮಾರು ಎರಡು ಸಾವಿರ ಹಸುಗಳನ್ನ ಸಾಕುವುದರ ಮೂಲಕ ಸನಾತನ ಧರ್ಮದ ಸಂಸ್ಕೃತಿಗೆ ನಾಂದಿ ಹಾಡಿದ ಸನಾತನದ ಗುರು ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಗೋಮಾತೆಗೆ ಮೊಟ್ಟ ಮೊದಲಿಗೆ ಪೂಜೆ ನಡೀತಾ ಇದೆ. ಅದು ಜೈಘೋಷದೊಂದಿಗೆ. ತಮ್ಮೆಲ್ಲರ ಒಂದು ಸಹಕಾರ ಬಹಳ ಅತ್ಯವಶ್ಯಕವಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು. ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರನ್ನ ಹೊರತುಪಡಿಸಿ ತಾವೆಲ್ಲರೂ ಹಿಂದ್ಗಡೆ ಕೂತ್ಕೋಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಇದು ಕಳಕಳಿಯ ಮಾತು. ಪಾದಪೂಜೆಗೆ ಆಗಮಿಸಿದಂತ ದಂಪತಿಗಳು ಶ್ರೀಗಳ ಅಕ್ಕಪಕ್ಕದಲ್ಲಿ ನಿಂತ್ಕೋಬೇಕು.
ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ತಮ್ಮೆಲ್ಲರ ಒಂದು ಸಹಕಾರ ಬಹಳ ಅತ್ಯವಶ್ಯಕವಾಗಿತ್ತು. ಭಲೇ ಭಾರತ್ ಮಾತಾ ಕಿ, ಭಲೇ ಭಾರತ್ ಮಾತಾ ಕಿ. ಈಗ ವೇದ ಘೋಷಣೆ ಮಾಡ್ತಕ್ಕಂಥವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ನಾನು ಬಹಳ ತುಂಬಾ ಚಿಕ್ಕವನು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಅಣ್ಣ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಇದು ನಮ್ಮ ಮನೆಯ ಕಾರ್ಯಕ್ರಮ, ದಯವಿಟ್ಟು ನಿಮ್ಮ ಪಾದಕಮಲಗಳಿಗೆ ನಮಸ್ಕಾರ ಮಾಡಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಇದು ನಮ್ಮ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕಾದ್ರೆ ಸ್ವಾಮಿಗಳಿಗೆ ಕೊಡಬೇಕು. ದಯವಿಟ್ಟು ಇಂದು ತಾವು ಪೂಜ್ಯರಿಗೆ ವೇದಿಕೆ ಎಡಭಾಗದಲ್ಲಿರ್ತಕ್ಕಂಥ ಪೂಜ್ಯರಿಗೆ ಕೂಡ ಪಾದಪೂಜೆಯನ್ನು ನೆರವೇರಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗ ವೇದ ಈಗ ವೇದಘೋಷದೊಂದಿಗೆ ಮಂತ್ರಗಳನ್ನು ಕೇಳ್ತಿದ್ದಾಗೆ ನಮ್ಮೆಲ್ಲರಿಗೂ ಕೂಡ ಒಂದು ರೋಮ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾನವರಿಗೆ ಸ್ವಾಗತ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಸ್ವಾಗತ ಭಾಷಣ ಶ್ರೀಗಳಿಂದ.
ಹಲೋ ಹಲೋ ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಮಹಾರಾಜ್ ಕಿ.
ಅಮರೇಶ್ವರ ಸ್ವಾಮಿ.
ನಮ್ಮ ಬಸವನ ಬಾಗೇವಾಡಿ ವಿರಕ್ತ ಮಠಕ್ಕೆ ಪೀಠಾಧಿಕಾರವನ್ನು ವಹಿಸಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಶ್ರೀ ಮಣ್ಣಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಮುರುಗೇಂದ್ರ ಮಹಾಸ್ವಾಮಿಗಳು ನಮ್ಮ ನಿಮ್ಮೆಲ್ಲರನ್ನು ಸಹಿತ ಬಿಟ್ಟು ಶಾಂತಿ ಆಗಲೇ ದೊರಕಿದೆ. ನಾವು ನೀವೆಲ್ಲರೂ ಸಹಿತ.
ದಯವಿಟ್ಟು ಈ ಒಂದು ಕರೆಯನ್ನು ತಾವು ಕಳಕಳಿಯಿಂದ ಆಲಿಸಿ ಈ ಒಂದು ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ವೇದಿಕೆ ಮೇಲೆ ಬಹಳ ಜನ ಇರ್ತಕ್ಕಂಥವ್ರು ಇರ್ತಕ್ಕಂಥ ದಯವಿಟ್ಟು ನನ್ನ ಕರೆಯನ್ನು ತಾವೆಲ್ಲ ಆಲಿಸ್ತಿದ್ರೆ ಆರು ತಿಂಗಳು ಪ್ರಯತ್ನ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಮಾಡೋಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ದಯವಿಟ್ಟು ಒಂದಿಷ್ಟು ಎಲ್ಲರೂ ಇಲ್ಲಿ ನಿಂತಿರ್ತಕ್ಕಂಥ.
ಸಿದ್ದೇಶ್ವರ ಮಹಾರಾಜ ಕಿ ಜೈ. ಸೋಮಲಿಂಗೇಶ್ವರ ಮಹಾರಾಜ ಕಿ. ಮತ್ತು ಪಾದಪೂಜೆ ಮಾಡಿಸಿಕೊಂಡಿರ್ತಕ್ಕಂಥ ಎಲ್ಲ ನಿಮಗೆ ಬಂದು ಶ್ರೀ ಈಶ್ವರಪ್ಪ ಸಾಹೇಬರ ಮನೆಯವರೆಲ್ಲರೂ ನಿಮಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಸ್ವಾಮಿ ರಕ್ಷಿಸುವ ಸದ್ಗುರು ಸಿದ್ಧರತ್ನ ಮರಗೊಂಡೇಶ್ವರಪ್ಪಗಳ ದಿವ್ಯ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಸ್ಕಾರ. ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ ಸಮಾನದಲ್ಲಿ ಸಮಾನತೆಯ ಹರಿಕಾರರಾಗಿ ಮನುಕುಲದ ಉದ್ಧಾರಕ್ಕಾಗಿ ಸರ್ವರಿಗೆ ಸಮಪಾಲು ಸರ್ವರಿಗೆ ಸಮಬಾಳು ಅಂತಕ್ಕಂಥ ದಿವ್ಯ ಸಂದೇಶದೊಂದಿಗೆ ಮನುಕುಲವನ್ನು ಬೆಳಗಿರ್ತಕ್ಕಂಥ ಸರ್ವರ ಹೃದಯ.
ಪ್ರೀತಿಪೂರ್ವಕವಾಗಿ ವಿನಂತಿ ಮಾಡ್ತೀವಿ, ನಿಮಗಾಗಿ ಆಸನದ ವ್ಯವಸ್ಥೆಯನ್ನು ದಯವಿಟ್ಟು ತಾವೆಲ್ಲ ಕೂತ್ಕೋಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಕಂಗಳು ತುಂಬಿ ನೋಡಲಿಲ್ಲ.
ಶ್ರೀಗಳಿಗೆ ಪಾದಪೂಜೆಯನ್ನ ಈ ವೇದಿಕೆಯ ಮೂಲಕ ನೆರವೇರಿಸ್ತಾ ಇದ್ದಾರೆ.
ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ.
ಕಾರ್ಯಕ್ರಮದ ಸಂದೇಶ ಇಡೀ ನಾಡಿಗೆ ತಲುಪಿಸುವಂತಹ ಕಾರ್ಯ ಬಸವಣ್ಣನ ಜನ್ಮಸ್ಥಳದಿಂದ ಆರ್ ಎಸ್ ಎಸ್ ಸಕ್ರಿಯ ಕಾರ್ಯಕರ್ತರಾಗಿ ಸಂಸ್ಕಾರ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಶಿವಮೊಗ್ಗ ನಗರ ಘಟಕದ ಅಧ್ಯಕ್ಷರಾಗಿ
ಕೈಗಳು ತುಂಬಿದ ತುಂಬಿದ ಬಳಿಕ ಕಂಗಳು ತುಂಬಿದ
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವಮೊಗ್ಗ ನಗರದಲ್ಲಿ ಶಾಸಕರಾಗಿ, ನಾಲ್ಕು ಬಾರಿ ಶಾಸಕರಾಗಿ, ಶಾಸಕರಾಗುವುದರ ಜೊತೆಗೆ ಹತ್ತೊಂಬತ್ತು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬಂದು ಕಾರ್ಯಕರ್ತರಾಗಿ, ಇಂಧನ ಮಂತ್ರಿಯಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರವಿದ್ರೂ ಕೂಡ ಈ ಸ್ಟೇಟ್ ಕರ್ನಾಟಕ ಬಿಜೆಪಿ ಪ್ರೆಸಿಡೆಂಟ್ ಅಧ್ಯಕ್ಷರಾದರು. ತದನಂತರ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಹದಿಮೂರರಲ್ಲಿ ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದರು. ಅದರ ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರ ತನಕ ವಿರೋಧ ಲಾಂಛನವನ್ನ ಚಪ್ಪಾಳೆ ಕನ್ನೇರಿ ಶ್ರೀಗಳ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಈಗ ಕ್ರಾಂತಿವೀರ ಬ್ರಿಗೇಡ್. ಜೈ! ನಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಈಗ ಅದ್ಭುತವಾದಂತ ಕ್ರಾಂತಿಯ ಗೀತೆ ಶಿವಮೊಗ್ಗ ನಗರದ ಒಬ್ಬ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಶ್ರೀಗಳ ಸಮ್ಮುಖದಲ್ಲಿ ನಾಡಿನ ಧೀಮಂತ ನಾಯಕರಾದಂತಹ ಈಶ್ವರಪ್ಪಾಜಿ ಅವರಿಗೆ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಈಗ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಇವನಾರವ ಇವನಾರವ ಇವನಾರವನೆಂದೆನೆಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮನೆಯ ಮಗನೆಂದೆನೆಸಯ್ಯ, ಕೂಡಲ ಸಂಗಮ ದೇವ ಎನ್ನುವಂತೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಕ್ರಾಂತಿವೀರ ಬ್ರಿಗೇಡ್ ಗೀತೆ ಸಿಡಿ ಉದ್ಘಾಟನೆಗೊಳ್ತಾ ಇದೆ. ಬರ್ಲಿ ಒಂದು ಜೋರಾದಂತ ಚಪ್ಪಾಳೆ. ಸಾಂಗ್ ಪ್ಲೇ ಮಾಡಿ, ದಯವಿಟ್ಟು ಸಾಂಗ್ ಪ್ಲೇ ಮಾಡಿ, ಬ್ರಿಗೇಡ್ ಸಾಂಗ್.
ಒಂದು ದೊಡ್ಡ ಸಮಾವೇಶ.
ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಿದ್ದರಾಮನಂದ ಮಹಾಸ್ವಾಮಿಗಳು ಹಾಗೂ ವೇದಿಕೆ ಮೇಲೆ ಇದ್ದಂತ ಎಲ್ಲ ಶ್ರೀಗಳ ಆದಿಯಾಗಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಬಂಧುಗಳೇ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಗಲೆಂದು ಶ್ರಮಿಸಿದಂತಹ ಹಲವಾರು ನಾಯಕರುಗಳನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸುವಂತಹ ಕಾರ್ಯ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ಸಾಂಗ್ ಪ್ಲೇ ಮಾಡಬೇಕು, ಬ್ರಿಗೇಡ್ ಸಾಂಗ್ ಅನ್ನು. ಶ್ರೀಗಳ ಸಮ್ಮುಖದಲ್ಲಿ ಶ್ರೀಗಳ.
ಇವತ್ತು ನಾವು ಸೇರ್ತಾ ಇದೀವಿ ಇನ್ನು ಮೊದಲನೇ ಬಾರಿ. ಮುಂದೇನು ಬಹಳ ಜನ ಕೇಳ್ತಾ ಇದ್ದಾರೆ, ತುಂಬಾ ಜನ ಕೇಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ರೈತರು ತುಂಬಾ ಜನ ರೈತರು ಬಂದಿದ್ದೀರಿ. ನಮ್ ಜಮೀನ್ನ ಒಕ್ತಾಸ್ತಿ ಮಾಡಿಬಿಟ್ಟಿದ್ದಾರೆ. ಪಹಣಿನಲ್ಲಿ ಒಕ್ತಾಸ್ತಿ. ಏನ್ ತಪ್ಪು ಮಾಡಿದ್ವಿ ನಾವು? ಐನೂರು ಸಾವಿರ ವರ್ಷಗಳು ಅಪ್ಪ ಅಜ್ಜ ಮುತ್ತಜ್ಜನ ಕಾಲದಿಂದನೂ ಕೂಡ ನಮ್ಮ ವಂಶದಲ್ಲಿ ಇದ್ದಂತ ಆ ಜಮೀನು ಒಕ್ತಾಸ್ತಿ ಅಂತ ಮಾಡ್ಕೊಂಡಿರ್ಬೇಕಾರೆ ಎಷ್ಟು ಸೊಕ್ಕಿರ್ಬೇಕು ಇವರಿಗೆ. ಈ ಬ್ರಿಗೇಡ್ ನಾನು ನಿಮ್ಗೆ ಹೇಳ್ತೇನೆ, ಸಾಧು ಸಂತರ ನೇತೃತ್ವದಲ್ಲಿ ಎಲ್ಲ ರೈತರ ಭೂಮಿ ವಾಪಸ್ ಅವರ ಹೆಸರಿಗೇನೆ ಪಹಣಿ ಆಗಬೇಕು. ಅಲ್ಲಿ ತನಕನೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಇದು ಬ್ರಿಗೇಡಿನ ಉದ್ದೇಶ.
ನಾನು ನಿಮ್ಮೆಲ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಈ ಉದ್ದೇಶ ರಾಜಕೀಯ ಉದ್ದೇಶ ಅಲ್ಲ. ಎಂ ಎಲ್ ಎ, ಅನೇಕ ಮಂತ್ರಿ, ಉಪಮುಖ್ಯಮಂತ್ರಿ ತನಕ ಆಗಿದ್ದೇನೆ. ರಾಜಕಾರಣ ಮಾಡೋದಕ್ಕಿನ್ನು ಬೇಕಾದಷ್ಟು ಜಾಗ ಇದೆ. ರಾಜಕೀಯಕ್ಕೆ ಮಾಡಕ್ಕೋಸ್ಕರ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಅದಕ್ಕೆ ಉತ್ತರ ಕೊಡಲ್ಲ. ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ಪ್ರಮಾಣ ಮಾಡ್ತಾ ಇದ್ದೇನೆ. ಸಾಮಾನ್ಯ ಜನರಿಗೆ ಜೊತೆ ಸೇರಿ ಆ ಸಾಧು ಸಂತರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಹಿಂದೂ ಧರ್ಮದ ಉದ್ಧಾರ ಮಾಡಬೇಕು, ಹಿಂದೂ ಧರ್ಮದ ಹಿಂದುತ್ವ ಉಳಿಸ್ಬೇಕು. ಇದಕ್ಕೋಸ್ಕರ ಈ ಬ್ರಿಗೇಡನ್ನ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಸಾಧು ಸಂತರು ಏನ್ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೋ ಆ ದಿಕ್ಕಿನಲ್ಲಿ ಬರುವ ದಿನ ನಾವು ಮುಂದುವರಿಯೋಣ. ಇವತ್ತಿಗೆ ಇದು ಉದ್ಘಾಟನೆ ಅಷ್ಟೇನೆ. ಎಂತೆಂತ ಮಹಾಪುರುಷರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನೋಡಿ. ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ನೀವು ಮಾಡಿದ ಪುಣ್ಯವೋ ನಿಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯವೋ ಗೊತ್ತಿಲ್ಲ. ಇಂಥ ಸಾಧು ಸಂತರು ಬಂದು ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಅರ್ಥ ಈ ಬ್ರಿಗೇಡು ಹಿಂದುತ್ವವನ್ನ ಈ ರಾಜ್ಯದಲ್ಲಿ ಉಳಿಸೇ ಉಳಿಸ್ತವೆ, ಯಾವ ಅನುಮಾನ ಬೇಡ. ಈ ದಿಕ್ಕಲ್ಲಿ ಪ್ರಮಾಣ ಮಾಡ್ಕೊಂಡು ಹೋಗೋಣ. ಬರುವಂತ ದಿನ ಆ ಸಾಧು ಸಂತರು ಏನೇನ್ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸ್ತಾರೆ ಗೊತ್ತಿಲ್ಲ. ಅನೇಕರು ನಿಮ್ ನಿಮ್ಮ ಊರಿಂದನೇ ಬಂದಿದ್ದೀರಿ. ಸರ್ಕಾರಿ ಬಸ್ ನಿಮಗೆ ಕೊಟ್ಟಿಲ್ಲ. ನಿಮ್ಮ ನೀವು ಕೂಲಿ ಮಾಡಿದ ದುಡ್ಡಲ್ಲಿ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದೀರಿ. ಯಾರಿಗೂ ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ಸಾಧು ಸಂತರ ಮಾತು ಕೇಳ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರ ನಾನು ಮಾಡ್ತೇನೆ. ಬರುವಂತ ನಂತರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಮ್ ಗೋವಿಗೆ ಕಡಿತಾರೆ, ನಮ್ ತಾಯಿನ ಕಡಿತಾರೆ ಅಂತ ಆದಾಗ ಯಾಕ್ರಿ ನಾವು ಬದುಕಿರ್ಬೇಕು? ಇಷ್ಟು ಜನ ಸಾಧು ಸಂತರು ಆ ಕಡೆ ಈ ಕಡೆ ಎಲ್ಲ ಕೂತಿರೋರು ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿಲ್ಲ, ನಮ್ಮನ್ನ ಜಾಗೃತಿ ಮಾಡಕ್ ಬಂದಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾವು ಇನ್ನು ಮುಂದೆ ಗೋರಕ್ಷಣೆ ಮಾಡಬೇಕು. ಅತ್ಯಾಚಾರಗಳಾಗ್ತಾ ಇದೆ ನಮ್ಮ ಹೆಣ್ಮಕ್ಳ ಮೇಲೆ, ಆ ಅತ್ಯಾಚಾರ ನಿಲ್ಲಿಸ್ಬೇಕು. ಸಾಧು ಸಂತರ ಮೇಲೆ ಅವ್ರು ಹೇಗಿದ್ದಾರೆ ನೋಡಿದಿರ ನೀವು? ನಾನು ದೊಡ್ಡ ದೊಡ್ಡ ಮಠಗಳಿಗೆ, ಸಾಕಷ್ಟು ಮಠಗಳಿಗೆ ಹೋಗಿದ್ದೆ. ಅವೇ ಮಠಗಳು ಹಿಂದೂ ಸಮಾಜ ಮಠ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಅಪೇಕ್ಷೆ ಇತ್ತು. ನಮ್ಮ ಸರ್ಕಾರ ಇದ್ದಾಗ ನೂರ ಒಂಬತ್ತು ಕೋಟಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ನೂರ ಇಪ್ಪತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ವಿ. ಆದ್ರೆ ಕೂತಿಯಾರಲ್ಲ ಆ ಕಡೆ ಈ ಕಡೆ ಸಾಧು ಸಂತರು, ಅವ್ರ ಮಠಗಳಿಗೆ ಬಹಳ ಮಠಗಳಿಗೆ ಹೋಗ್ಬಿಟ್ಟು ಬಂದೆ ನಾನು, ಕಣ್ಣಲ್ಲಿ ನೀರು ಬರುತ್ತೆ. ಆ ಮಠಗಳು ಯಾವ ಪರಿಸ್ಥಿತಿ ಇದೆ ಅಂದ್ರೆ ಗುಡಿಸಲಲ್ಲಿದ್ದಾರೆ. ಗುಡಿಸಲಲ್ಲಿ ಇದ್ರೂ ಕೂಡ ಚಿಂತೆ ಇಲ್ಲ ಅವರಿಗೆ. ನಮ್ಮ ಧರ್ಮ ಜಾಗೃತಿ ಆಗ್ಬೇಕು ಅಂತೇಳಿ ಮನೆ ಮಠ ಬಿಟ್ಟು ತ್ಯಾಗಿಗಳಾಗಿ ನಮ್ಮ ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತಾ ಇದಾರಲ್ಲ. ಬರುವಂತ ದಿನ ಈ ಎಲ್ಲ ಸಾಧು ಸಂತರು, ಯಾವುದೋ ಜಾತಿ ಗೊತ್ತಿಲ್ಲ ನಮಗೆ, ಸಣ್ಣ ಸಣ್ಣ ಸಮಾಜ ಇರ್ಬೋದು, ದೊಡ್ಡ ಸಮಾಜ ಇರ್ಬೋದು, ಎಲ್ಲಾ ಸಾಧು ಸಂತರ ಮಠಗಳನ್ನ ಅಭಿವೃದ್ಧಿ ಮಾಡದ ಗುರಿ ಈ ಕ್ರಾಂತಿವೀರ ಬ್ರಿಗೇಡಿನ ಗುರಿ. ನಡೆದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅನುಭವ ಮಂಟಪದಲ್ಲಿ ಎಲ್ಲ ಸಮಾಜದ ಹಿಂದುಳಿದವರು, ದಲಿತರು, ಮುಂದುವರೆದವರು ಪ್ರಶ್ನೆ ಇಲ್ಲ. ಅವರು ಎಲ್ಲರೂ ಕೂಡ ನೀವು ಸಮಾನರು ಅಂತ ತೋರಿಸಿದಂತ ಮಹಾಪುರುಷ ಜಗಜ್ಯೋತಿ ಬಸವೇಶ್ವರ. ಅಲ್ಲಿಂದ ಮುಂದೆ ಸ್ವಲ್ಪ ನಮ್ಮ ಸಮಾಜ ಛಿದ್ರ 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 ಆಗಿದೆ. ಬೇರೆ ಬೇರೆ ಜಾತಿ ಹೆಸರಿನಲ್ಲಿ ಸಮಾಜ ಒಡೆದಿದೆ. ಇವತ್ತು ಅವತ್ತು ಬಸವೇಶ್ವರರು ಆ ಒಂದು ವಿಶೇಷವಾದ ಅನುಭವ ಮಂಟಪದ ಮುಖಾಂತರ ಒಂದುಗೂಡಿಸಿದ್ರೆ, ಇವತ್ತು ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ, ಪೂಜ್ಯ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಸಾವಿರದ ಎಂಟು ಸ್ವಾಮಿಗಳು ನಿಮ್ಮನ್ನ ಒಂದು ಗೂಡ್ಸ ಗೂಡ್ತೇವೆ, ನಿಮ್ಮನ್ನು ಒಂದು ಮಾಡೇ ಮಾಡ್ತೇವೆ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಸೆ ಸಾವಿರದ ಎಂಟು ಜನ ಸ್ವಾಮಿಗಳು, ಜೊತೆಗೆ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಈ ರೀತಿ ಸಾವಿರಾರು ಕಾರ್ಯಕ್ರಮಗಳು ನೋಡಿರ್ಬೋದು. ಸಾವಿರದ ಒಂದೇ ಕಾರ್ಯಕ್ರಮ ಇದಲ್ಲ. ಈ ಕಾರ್ಯಕ್ರಮ ನಾವು ನಮ್ಮ ಹೃದಯದಲ್ಲಿ ಒಂದು ಸಿದ್ಧಾಂತವನ್ನು ತಗೊಂಡು ಹೋಗ್ಬೇಕು. ಇಲ್ಲಿ ಕೂತಿರೋರು ಯಾರಿಗೂ ಕೂಡ ನಮ್ಮ ಜಾತಿ ಗೊತ್ತಿಲ್ಲ. ಇಲ್ಲಿ ಆ ಕಡೆ ಸ್ವಾಮಿಗಳು ಕೂತಿದ್ದಾರೆ, ಈ ಕಡೆ ಸ್ವಾಮಿಗಳು ಕೂತಿದ್ದಾರೆ.
ಮಧ್ಯ ಸ್ವಾಮಿಗಳೆಲ್ಲ ಇದ್ದಾರೆ, ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲರೂ ಒಂದೇ ಉದ್ದೇಶ, ನನ್ನ ಜೀವನದಲ್ಲಿ ಇವತ್ತಿನಿಂದ ಮುಂದೆ ಜಾತಿ ಮಾಡೋದಿಲ್ಲ, ಧರ್ಮವನ್ನ ದೇಶವನ್ನ ಉಳಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಕ್ಕೆ ಬಂದಿದ್ದೇವೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸಾವಿರಾರು ಕಾರ್ಯಕ್ರಮಗಳಾಗಿದೆ ದೇಶದಲ್ಲಿ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ಹೋರಾಟಗಾರರು ಬಲಿದಾನ ಮಾಡಿ ಅವರೆಲ್ಲರೂ ಇವತ್ತು ಸ್ವರ್ಗದಲ್ಲಿದ್ದಾರೆ. ಅವ್ರು ಯಾರಿಗೂ ಆತ್ಮಕ್ಕೆ ತೃಪ್ತಿ ಇಲ್ಲ, ಅವ್ರಿಗೆ ಸಮಾಧಾನ ಇಲ್ಲ. ಸ್ವಾತಂತ್ರ್ಯ ಹೋರಾಟಗಾರರು ಸ್ವರ್ಗದಲ್ಲಿರೋರ್ಗೆ. ಹಿಂಗೆ ಜಾತಿಗೋಸ್ಕರ ಬಡ್ದಾಡ್ತೀರಿ ನೀವು ಅನ್ನೋದಾದ್ರೆ ನಾವ್ ಯಾಕೆ ಬಲಿದಾನ ಮಾಡ್ಬೇಕಾಗಿತ್ತು ಅಂತೇಳಿ ಬಹಳ ಚಿಂತೆಯಲ್ಲಿ ಅವರಿದ್ದಾರೆ. ಇವತ್ತು ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ವೇದಿಕೆ ಮೇಲಿರಂತ ಕಾಡಸಿದ್ದೇಶ್ವರ ಸ್ವಾಮಿಗಳು, ಸಿದ್ದರಾಮಾನಂದಪುರಿ ಸ್ವಾಮಿಗಳು, ಸೋಮೇಶ್ವರ ಸ್ವಾಮೀಜಿಗಳು, ಅಮರ ಅಮರ ಅಮರೇಶ್ವರ ಸ್ವಾಮೀಜಿಗಳು, ಹುಲಜಂತಿ ಮಾಳಿಂಗರಾಯರು, ಮಾದಲಿಂಗ ಮಹಾರಾಜರು, ಕೆಂಚರಾಯ ಪೂಜಾರಿ ಪೂಜಾರಿಯವರು, ಮಕಣಾಪುರ ಸ್ವಾಮೀಜಿಗಳು, ಮಹಾವೀರ ಪ್ರಭು ಸ್ವಾಮೀಜಿಯವರು.
ಬ್ರಿಗೇಡ್ನ ಉದ್ಘಾಟನೆಯ ನಿಮಿತ್ತವಾಗಿ ಇದನ್ನು ಸ್ಥಾಪಿಸಿ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಚಾಲನೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ತಮ್ಮ ಉರ್ವರಿದ ಆಯುಷ್ಯವನ್ನು ಅರ್ಪಣೆ ಮಾಡಲಿಕ್ಕೆ ಹೊರಟಂದ ಈಶ್ವರಪ್ಪನವರಿಗೆ ಹಾಗೂ ಪರಿವಾರಕ್ಕೆ ಮತ್ತು ಅವರ ಬಳಗಕ್ಕೆ ಆಶೀರ್ವದಿಸಲೆಂದು ಪೂಜ್ಯ ಸಿದ್ದರಾಮಾನಂದಪುರಿ ಶ್ರೀಗಳು, ಸೋಮೇಶ್ವರ ಶ್ರೀಗಳೇ ಆದಿಯಾಗಿ ಚಂದ್ರಶೇಖರ್ ಶ್ರೀಗಳಿಲ್ಲಿದ್ದಾರೆ. ಆ ವೇದಿಕೆ ಆ ಕಡೆ ಒಂದಿದೆ, ಎಡಗಡೆ ವೇದಿಕೆ, ಈ ಕಡೆ ಬಲಗಡೆ ವೇದಿಕೆ ಒಂದಿತ್ತು. ಹಿಂದ್ಗಡೆ ಎಲ್ಲ ಪೂಜ್ಯರಿದ್ದಾರೆ, ಮುಂದ್ಗಡೆ ಇದ್ದಾರೆ. ಎಲ್ಲ ಪೂಜ್ಯರು ಅವರನ್ನು ಹರಸಬೇಕು ಅಂತ ಬಂದಿದ್ದಾರೆ. ಈ ಬ್ರಿಗೇಡಿನ ಕಾರ್ಯಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತ ಬಂದಿದ್ದಾರೆ. ಅಂಥ ಎಲ್ಲ ಪೂಜ್ಯಪಾದರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈಶ್ವರಪ್ಪನವರ ಮೇಲಿರುವಂಥ ಪ್ರೇಮ, ವಿಶ್ವಾಸ, ಆದರವನ್ನು ವ್ಯಕ್ತ ಮಾಡಿ ಅವ್ರ ಜೊತೆಗೆ ಅವರೆಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಬಂದಂಥ ತಮ್ಮೆಲ್ಲರಲ್ಲಿಯೂ ನನ್ನ ಅನಂತ ಪ್ರಣಾಮಗಳು. ಮಾನವೀಯ ಜೀವನದಲ್ಲಿ ಕೆಲವೊಂದು ಭೌತಿಕ ಈಶ್ವರಪ್ಪನವರು ಕಾರ್ಯವನ್ನು ನಿಶ್ಚಿತವಾಗಿಯೂ ಮಾಡ್ತಾರೆ ಅಂತ ನಮ್ಮೆಲ್ಲ ಪೂಜ್ಯರಿಗೆ ಭರವಸೆ ಇದೆ. ಈ ಮನುಷ್ಯ ಒಳಗೊಂದು ಹೊರಗೊಂದು ಮಾಡು ಯಾವ ಲಕ್ಷಣಗಳನ್ನು ನಾನು ಅವರಲ್ಲಿ ನೋಡಲಿಲ್ಲ. ನಮ್ಮಲ್ಲಿ ಏನಿರ್ತಾವ, ಕೆಲವು ಮಂದಿ ತೋರ್ಸಕ್ಕೆ ಒಂದಿರ್ತೈತಿ, ಒಳಗೊಂದಿರ್ತೈತಿ, ಆ ಮನುಷ್ಯ ಯಶಸ್ವಿ ಆಗೋದಿಲ್ಲ. ಆದ್ರೆ ಈ ನಾನು ಬಹಳ ಕಡಿಮೆ ಸಮಯ ಭೇಟಿಯಾಗಿನವ್ರಿಗೆ ನನಗೆ ಅದೊಂದು ಕೌಶಲ್ಯ ಇದೆ, ವ್ಯಕ್ತಿಗಳನ್ನು ಅರಿಯುವಂಥ ಕೌಶಲ್ಯ. ಈ ಮನುಷ್ಯ ಹೊರಗೆ ಹೆಂಗದಾನ ಹಂಗ ಒಳಗೆ, ಅವ ಮನ್ಯಾನ ಮಕ್ಕಳಿಗೆ ಅದೇ ಸಂಸ್ಕಾರ ಮಾಡ್ಯಾರ. ನಮಗೆ ಉಳಿದದ್ದೇನು ಬಹಳ ಮುಖ್ಯ ಅಲ್ಲ, ಏನು ಮಾಡ್ತೀವಿ ಅನ್ನೋದು ಮುಖ್ಯ ಅಂತ ಹೇಳಿದಾರ. ಅದಕ್ಕಾಗಿ ಅವರ ಇಂಥ ಈ ಪವಿತ್ರ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ನಾನು ಭಿನ್ನವಿಸ್ತೇನೆ. ನೀವೆಲ್ಲರೂ ಇಂಥ ಕೆಲಸ ಮತ್ತು ಇಂಥ ಕೆಲಸ ಕೈ ಹಾಕ್ಲಾರ್ದ ಬರೇ ಹೊಡೆದಾಡಕ ಬಡ್ದಾಡಕ ಹೋದ್ರೆ ಅಂದ್ರೆ ನಿಮ್ಮ ಅಪ್ಪ ನಿಮ್ಮನ್ನು ಏನಾರ ಮಾಡಬೇಕು. ಇದು ಚಲೋ ಕೆಲಸಕ್ಕೆ ಕೈ ಹಚ್ಚಲಿಲ್ಲ ಅಂದ್ರೆ ಯಾವ ಕೆಲಸಕ್ಕೆ ಕೈ ಹಚ್ಚವ್ರು? ಅದಕ್ಕೆ ಅವರ ಈ ಬ್ರಿಗೇಡ್, ಕ್ರಾಂತಿವೀರ್ ಬ್ರಿಗೇಡ್ ಏನಿದೆ ನೋಡ್ರಿ, ಈ ಕ್ರಾಂತಿವೀರ ಅನ್ನೋ ಹೆಸರು ದೇಶದೊಳಗೆ ಬಹಳ ಕಡೆ ಬಹಳ ಮಂದಿ ಜೊತೆ ಸೇರೈತಿ. ಅದಕ್ಕೆ ಇಂಥ ಹೃದಯ ಬೇಕಾಕೈತಿ, ಶಕ್ತಿ ಬೇಕು, ಹೃದಯವಂತಿಕೆ ಬೇಕು, ಉದಾರತೆ ಬೇಕು, ಸಾಹಸ ಬೇಕು. ಅಂಥ ಎಲ್ಲ ಗುಣಗಳು ಈಶ್ವರಪ್ಪನವರಲ್ಲಿ, ಅವರ ಚಿರಂಜೀವಿಯಾದಂಥ ಕಾಂತೇಶ್ನಲ್ಲಿ ಮತ್ತು ಅವರ ಬಳಗ ಏನಿದೆ ಅದು ಇದನ್ನೆಲ್ಲ ನೆರವೇರಿಸುತ್ತೆ, ಯಶಸ್ವಿಗೊಳಿಸುತ್ತೆ. ನಮ್ಮ ಗುರುಗಳು ಆಗಲೇ ಹೇಳಕ್ ಹತ್ತಿದ್ರು, ಹೇಳಾಗಿ ಇವ್ರು ನಡು ನಡುವ ಎದ್ದು ಹೊಂಟಿದ್ರು, ಅಜ್ಜವ್ರ ಅಜ್ಜವ್ರ ಹಂಗೆ ಬ್ಯಾಡ್ರಿ ಬ್ಯಾಡ್ರಿ ಬೇಡ. ನಮ್ಮ ಅಜ್ಜವ್ರಿಗೆ ಭಯಂಕರ ಆವೇಶ ರೀ, ಯಾರ ಶಿಖರನ್ನ ಹಿಡಿದು ಕುಟ್ಟೆ ಬಿಡ್ತಾನೆ ಮರ, ಬಿಡುದಿಲ್ಲ. ಮತ್ತೊಬ್ಬರ ಮೇಲೆ ಅನ್ಯಾಯ ಆಗಿದ್ದನ್ನು ಸಹನ ಮಾಡ್ಕೊಳಕ್ ಅವ್ರಿಗೆ ಆಗೋದಿಲ್ಲ. ಅವ್ರಂದ್ರು ನನಗಾಗೈತಿ ನೀವ್ಯಾಕೆ ಒದರಾಡಕತ್ತೀರಿ ಅಂತ ಅವ್ರಿಗೆ ಅನ್ನಕತ್ತಿದ್ರು ಇಲ್ಲಿ ಕುಂತ್ಕೊಂಡು. ಅವ್ರು ಒಟ್ಟ ಕೇಳಲೇ ಇಲ್ಲ ಅವ್ರ ಮಾತು.
ಅಜ್ಜವರು ಯಾಕಂತಂದ್ರ ಅವ್ರು ನೋಡಿದ್ರೆ ಕೆಲವು ಮಂದಿಗೆ ಭಾಳ ಆವೇಶ ಬರ್ತೈತಿ. ಮಾತೃ ಹೃದಯಗಳಿರ್ತಾರೆ ಇವ್ರು ಮಹಾತ್ಮರು, ಆವೇಶ ಬರ್ತೈತಿ. ಅವ್ರಂತಾರ ಅವ್ನು ಭಾಳ ತಲೆಯಾಗ ಹಾಕೋಬಾರ್ದ್ರಿ ಅಂಥವು, ನಾವು ಮಾಡೋ ಕೆಲಸ ಅಷ್ಟೇ ತಲೆಯಾಗ ಹಾಕೋಬೇಕು, ಏನಾಯ್ತು ಅನ್ನೋದನ್ನ ಭಾಳ ಹಾಕೋಬಾರ್ದು ಅಂತ. ಅದಕ್ಕೆ ಈ ದೊಡ್ಡ ಮನುಷ್ಯನ ಮನುಷ್ಯಾಗ ಮನಸ್ಸಿನ ಮನುಷ್ಯಾಗ ಎಲ್ಲ ಪೂಜ್ಯರು ಹೃತ್ಪೂರ್ವಕವಾಗಿ ಹರಸಿದಾರ, ಹರಸ್ತಾರ. ಅವರ ಈ ಕಾರ್ಯ ಯಶಸ್ವಿ ಆಗಲಿ, ದಿಗಂತಕ್ಕೆ ಮುಟ್ಲಿ ಅಂತ ಎಲ್ಲರೂ ನಾವು ಹಾರೈಸ್ತೀವಿ. ನಮಸ್ಕಾರ.
ಬರೀ ಓಡಾಡ್ತಾನ ಆ ಕಡೆ ಕಡೆ. ಏ ಅವ್ನು ಕರೆಕ್ಟ್ ಕಾಮನ್ ಸೆನ್ಸ್ ಅವ್ನು ಹುಚ್ಚು ಮಾಡೋ ಮಾಡ್ತಾನಲ್ಲ.
ಓಂ ಶಾಂತಿ ಶಾಂತಿ ಶಾಂತಿ.
ಬಳಿಕ ಪೂಜಿಸಲಿಲ್ಲ.
ಈಶ್ವರಪ್ಪಾಜಿಯವರ ಕುಟುಂಬ ಸಮೇತವಾಗಿ
ಕಂಗಳು ತುಂಬಿದ ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ.
ಮೂಲಕ ನೆರವೇರಿಸ್ತಾ ಇದ್ದಾರೆ.
ಆ
ಕಲ್ಪಿಸುವಂತ ಕಾರ್ಯ ಬಸವಣ್ಣನ ಜನ್ಮಸ್ಥಳದಿಂದ ನಡೀತಾ ಇದೆ.
ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ.
ಕಾರ್ಯಕರ್ತರಾಗಿ, ಇಂಧನ ಮಂತ್ರಿಯಾಗಿ ಎರಡ್ ಸಾವಿರದ ಹತ್ತರಲ್ಲಿ ಸರ್ಕಾರವಿದ್ರೂ ಕೂಡ ಈ ಸ್ಟೇಟ್ ಕರ್ನಾಟಕ ಬಿಜೆಪಿ ಪ್ರೆಸಿಡೆಂಟ್ ಅಧ್ಯಕ್ಷರಾದರು. ತದನಂತರ ಜಗದೀಶ್ ಶೆಟ್ಟರ್ ಅವರ ಸರ್ಕಾರದಲ್ಲಿ ಎರಡ್ ಸಾವಿರದ ಮಾಜಿ ಉಪಮುಖ್ಯಮಂತ್ರಿಗಳಾದರು. ಅದೇ ಶ್ರೀಗಳ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ. ಈಗ ಕ್ರಾಂತಿವೀರ ಬ್ರಿಗೇಡ್ ಜೈ ಭಾರತ್ ಮಾತಾ ಕಿ. ತಮ್ಮೆಲ್ಲರಿಗೂ ಕೂಡ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಶ್ರೀಗಳ ಸಮ್ಮುಖದಲ್ಲಿ ನಾಡಿನ ಧೀಮಂತ ನಾಯಕರಾದಂತಹ ಈಶ್ವರ ಸನ್ಮಾನಿಸುವಂತಹ ಸುಸಂದರ್ಭ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆಸೀನರಾಗಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈಗ ಇವನಾರವ ಇವನಾರವ ಇವನಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ಸಿದ್ಧರಂಗ ಮಹಾಸ್ವಾಮಿಗಳು ಕನಕ ಗುರುಪೀಠ ಶ್ರೀಗಳು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಬರ್ತಾ ಇದೆ. ಬರ್ಲಿ ಒಂದು ಜೋರಾದಂತ ಚಪ್ಪಾಳೆ. ಸಾಂಗ್ ಪ್ಲೇ ಮಾಡಿ, ದಯವಿಟ್ಟು ಸಾಂಗ್ ಪ್ಲೇ ಮಾಡಿ, ಬ್ರಿಗೇಡ್ ಸಾಂಗ್.
ಬಗ್ಗೆ ವಿಶೇಷ.
ಬಸವಣ್ಣನ ನಾಡಿನಲ್ಲಿ ಶ್ರೀ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳ ಕನಕ ಗುರುಪೀಠ ತಿಂತೀನಿ ವೇದಿಕೆ ಅವರ ಅಮೃತ ಹಸ್ತದಿಂದ ಪರಮ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ಧಗಿರಿ ಮಠ ಕನ್ನೇರಿ ಮಠ ಕೊಲ್ಲಾಪುರ ಶ್ರೀ ಸಿದ್ದರಾಮಾನಂದಪುರಿ ಸ್ವಾಮಿಗಳ ಕನಕ ಗುರುಪೀಠ ತಿಂತಿನಿಪುರಿಂದ ಬಸವಣ್ಣ.
ಅವರ ಮಾರ್ಗದರ್ಶನವನ್ನು ಮೈಗೂಡಿಸಿಕೊಂಡಂತ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸಿದ್ದರಾಮಯ್ಯ ಮಹಾಸ್ವಾಮಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ ಬಂಧುಗಳೇ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಗಲಿರುಳು ಶ್ರಮಿಸಿದಂತ ಹಲವು ಶ್ರೀಗಳ ಮಾರ್ಗದರ್ಶನದಲ್ಲಿ, ಶ್ರೀಗಳ ಅಮೃತ ಹಸ್ತದಲ್ಲಿ ಕ್ರಾಂತಿವೀರ ಬ್ರಿಗೇಡ್ ಇವತ್ತು ಬಸವಣ್ಣನ ನಾಡಿನಿಂದ ಕ್ರಾಂತಿಯ ಹಿಂದುಳಿದವರ, ದಲಿತರ, ಬಡವರಿಗೋಸ್ಕರವಾಗಿ ಶ್ರಮಿಸುವಂತ.